ಬೇಕು, ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ.
ಯಾಕೆ ಬಿಡಿನ?
ಯಾರು ಮಾತಾಡಿದ್ರು ಮಾತಾಡೋಣ.
ಹೇಳು, ನೀನು ಹೇಳ್ತೀನಿ, ಮಾತಾಡು.
ಮೇಡಮ್ ಅವರ, ಕೂತು ಮಾತಾಡ್ತಾರೆ ಸರ್, ಕೂತು ಮಾತಾಡ್ತಾರೆ. ಬಾಬಾ ಸಾಹೇಬ್ ಸ್ಟ್ಯಾಚು ಸರ್ ತಂದು ಸುಮಾರು 1.5 ವರ್ಷ ಆಯ್ತು ಮೇಡಮ್. ಇನ್ನುವರೆಗೆ ಅವ್ರು ಎಲ್ಲಿ ಇಳಿಸ್ಬೇಕಾದ್ರೆ ಜಾಗ ಇರ್ತಿಲ್ಲ. ಅದು ಧೂಳು ತುಂಬ್ಕೊತು ಅಲ್ಲೇ ಬಿದ್ದೈತಿ. ಅದ್ರ ಬಗ್ಗೆ ಯಾರು ಅಧಿಕಾರಿಗಳು ಗಮನ ಕೊಡ್ತಲ್ಲ. ತಾವು ಇನ್ನುವರೆಗೆ ಗಮನ ಕೊಟ್ಟಿಲ್ಲ ಮೇಡಮ್.
ಇಲ್ಲ, ನಾವು ಈಗಾಗಲೇ 2-3 ಸಲ ಹೇಳಿದ್ದೀವಿ. ಅವರು ರೈಲ್ವೆ ಬೋರ್ಡಿಗೆ ಹೋಗಿದ್ದೀವಿ. ರೈಲ್ವೆ ಬೋರ್ಡಿಗೆ ಹೋಗಿವಿ, ಅವರು ಕಳ್ಸಿದಾರೆ. ಅದು ಆಯ್ತು ಅಂದಿಂದ ಕುಣಿಸ್ತಾರೆ.
ಮತ್ತೆ ಯಾವ್ದು ಮೇಡಮ್ ಅವರು?
ಇಲ್ಲ, ಇವಾಗ ಇವಾಗ ಕುಣಿಸ್ತಾರೆ.
ನಾನು ಸರ್ ನೋಡಿ ಮೇಡಮ್ ಅವರ, ನಾವು ನಿಮ್ಗೆ ಡೆಡ್ಲೈನ್ ಕೊಡ್ತಾ ಇದ್ದೇನೆ ಸರ್. ಯಾಕಂದ್ರೆ ನಾಳೆ ಭೀಮಾ ಕೋರೆಗಾಂವ್ 1 ತಾರೀಕು ನಮ್ದು ವಿಜಯೋತ್ಸವ ಐತ್ರಿ. ಅದ್ರ ಒಳಗೂ ತಾವು ಅದ್ರ ಬಗ್ಗೆ ನಿಯೋಜನೆ ಮಾಡಿ ಅದು ಹಚ್ಚಿದ್ರಿ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು. ಇಲ್ಲಂದ್ರೆ ಬರೋ ದಿನದಲ್ಲಿ ಏನು ಹೋರಾಟ ಆಗ್ತದೆ ಗೊತ್ತಿಲ್ಲ. ಅದಕ್ಕೆ ಏನಾಗ್ತದೆ ಕಾರಣ ಜಿಲ್ಲಾಡಳಿತ, ಆಮೇಲೆ ನೀವು ಸ್ಪಷ್ಟವಾಗಿ ಹಾಕಿದ್ದೇನೆ ಸರ್. ಸ್ವಲ್ಪ ನೋಡ್ರಿ. ಈಗಾಗಲೇ ಮೇಡಮ್ ಸ್ಟೇಜ್ ನೋಡ್ತಾವ ಸರ್, ಸ್ವಲ್ಪ ಗಮನ ಕೊಟ್ಟು ನೋಡ್ರಿ ಮೇಡಮ್. ಎಲ್ಲಾನು ಒಡೆದು ಅದು ಮುಖದ ಮೇಲೆ ಎಲ್ಲ ಕೈ ಹೋಗ್ಬಿಟ್ಟೈತೆ ಮೇಡಮ್. ಸರ್ ನೋಡಿ ನೋಡ್ರಿ, ನೋಡ್ರಿ ಮೇಡಮ್, ನೋಡ್ರಿ ನೋಡ್ರಿ. ಈ ತರ ಒಟ್ಟದೆಲ್ಲ ದುರಸ್ತಿ ಮಾಡ್ತಾರೆ ಮೇಡಮ್ ಅವರ.
ಹಿಂದ್ ಬರ್ರಿ, ಹಿಂದ್ ಬರ್ರಿ ಇವ್ರ, ಏನ್ ಬರ್ರಿ.
ಇವತ್ತು ಕರ್ನಾಟಕದಲ್ಲಿ ಸೇವಾ ಸಂಘಟನೆ ವತಿಯಿಂದ ನಾವು ಈ ಬೆಳಗಾವಿ ರೇಲ್ವೆ ಸ್ಟೇಷನ್ ಮುಖಾಂತರ ಏನು ಸುಮಾರು ಒಂದು ವರ್ಷದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ನಿಲ್ಲಿಸ್ತೇನೆ ಅಂತ ಹೇಳಿ ನಮಗೆ ಮಿಸ್ಗೈಡ್ ಮಾಡಿದ್ದಾರೆ. ಸೊ ಅದೇ ಕಾರಣಕ್ಕೆ ಇವತ್ತು ನಾವು ಎಲ್ಲ ನಮ್ಮ ಸಮುದಾಯದವರು, ಸಂಘಟನೆದವರು ಕೂಡಿ ಇನ್ನೊಮ್ಮೆ ಅವ್ರಿಗೆ ಎಚ್ಚರಿಕೆ ಕೊಡಬೇಕಂತ ಬಂದಿದ್ದೀವಿ. ಆದರೆ ಅವರು ನಮ್ಮ ಜೊತೆ ಪ್ರೀತಿಯಿಂದ ಮಾತಾಡಿ ನಮ್ಮನ್ನು ಹೊರಗೆ ಕಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ನಾವು ಈ ಸಲ ಹೊರಗೆ ಹೋಗೋರಲ್ಲ. ಈ ಏನು ನಿರ್ಣಯ ಐತಲ್ಲ, ಆ ನಿರ್ಣಯ ಸಮಿತಿ ತೊಗೊಂಡು ಹೋಗೋರೆವು. ಅದಕ್ಕಾಗಿ ಇವತ್ತು ನಾವೆಲ್ಲ ಕನ್ನಡದಲ್ಲಿ ಸೇವಾ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಜನಾಂಗ ಕೂಡಿ ಇವತ್ತು ನಾವು ಧರಣಿ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು.
ಇನ್ನೊಂದಿಬ್ರು ಕರ್ಕೊ.